Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತೊಂದು ಮುಖಕ್ಕೆ ಒಂದು ಫೇಶಿಯಲ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ, ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಇದಕ್ಕೆ ಏನೇನಪ್ಪ ಬೇಕು ಅಂದರೆ ಅರಿಶಿನ ಪುಡಿ, ಕಡಲೆ ಹಿಟ್ಟು, ಹಾಲಿನ ಕೆನೆ ತಗೊಂಡಿದ್ದೀನಿ ಸ್ವಲ್ಪ, ಕೊಬ್ಬರಿ ಎಣ್ಣೆ ಮತ್ತು ಇದು ನಿಂಬೆಹಣ್ಣು, ಸ್ವಲ್ಪ ಸಕ್ಕರೆ ಹಾಕೋಬೇಕು. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚೋದು. ಇದು ಹೇಗೆ ಮಿಕ್ಸ್ ಮಾಡ್ಕೊಳ್ಳೋದು ಫಸ್ಟ್ ನೋಡ್ಕೊಳ್ಳೋಣ. ನೋಡಿ, ಇವಾಗ ಇದಕ್ಕೆ ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಕಡಲೆ ಹಿಟ್ಟಂತೂ ತುಂಬಾನೇ ಒಳ್ಳೇದು ಮುಖಕ್ಕೆ. ಆವಾಗೆಲ್ಲ ಆಗಿನ ಕಾಲದಲ್ಲೆಲ್ಲ ಸೋಪ್ ಬದಲು ಕಡಲೆ ಹಿಟ್ಟನ್ನೇ ಯೂಸ್ ಮಾಡ್ತಾಯಿದ್ರು. ಹಂಗಾಗಿ ಇದನ್ನ ನೀವು ಇದೆಲ್ಲ ಹಾಕ್ಲಿ ಅಂದ್ರೆ ಬರೀ ಕಡಲೆ ಹಿಟ್ಟು ಹಾಕಿ ಮುಖ ತೊಳೆದ್ರೂ ಚೆನ್ನಾಗಿರುತ್ತೆ. ಸೋಪ್ ಯೂಸ್ ಮಾಡ್ತೇನೆ, ಬರೀ ಕಡಲೆ ಹಿಟ್ಟಲ್ಲೇ ಮುಖ ತೊಳಿಬೋದು. ನಾವು ಸುಮಾರು ಏನಾದರೂ ಮಾಡ್ಕೊಂಡು ಮಾಡಿದ್ರು ಒಂಥರ ಮುಖ ಶೈನಿಂಗ್ ಬರೋದು, ಒಂಥರ ಗ್ಲೋ ಬರೋದು ಎಲ್ಲ ಚೆನ್ನಾಗಿರುತ್ತೆ. ಅಂದರೆ ಇದನ್ನ ವಾರಕ್ಕೊಂದ್ಸಲ, 2 ದಿನಕ್ಕೊಂದ್ಸಲ ಮಾಡ್ಬೋದು. ಇಲ್ಲ ನೀವೇನಾದರೂ ಇದು ಫ್ರಿಜ್ಜಲ್ಲಿ ಇಟ್ಕೋತೀನಿ ಅಂದರೆ ಇಟ್ಕೊಂಡು ಮಾಡ್ಬೋದು. ಒಂದೇನಪ್ಪ ಅಂದ್ರೆ ಇದಕ್ಕೆ ಹಾಲು ಅಂದರೆ ಕೆನೆ ಹಾಕ್ತೀವಲ್ಲ, ಅದಕ್ಕೋಸ್ಕರ ಇದನ್ನ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಈ ನೀವು ಹಾಲು ಹಾಕಿಲ್ಲ ಅಂದ್ರೆ ಇನ್ನು ಇಲ್ಲ ಅಂದ್ರೆ ಆಗಿಂಗೆ ಒಂದು ಟೈಮ್ಗೆ ಅಂದ್ರೆ ಒಂದು ಇಷ್ಟು ಕಡಲೆ ಹಿಟ್ಟು, ಇಷ್ಟು ಸಕ್ಕರೆ, ಹಿಂಗೆ ಒಂದೊಂಚೂರು ಹಾಕೊಂಡು ಒಂದು ಟೈಮ್ ಮುಗಿಸೋ ಥರ ಮಾಡ್ಕೊಳ್ಳಿ. ಜಾಸ್ತಿ ಮಾಡ್ಕೋತೀವಿ ಅಂದ್ರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ನೀವು ಹಂಗೆ ಈಚೆ ಇಟ್ಟರೆ ವಾಸನೆ ಬಂದ್ಬಿಡುತ್ತೆ, ಓಕೆನಾ? ನೀವು ಹಾಲು ಹಾಕ್ಲಿ ಹಾಕ್ದೆ ಹೋಗ್ಲಿ ವಾಸನೆ ಬಂದ್ಬಿಡುತ್ತೆ ಇದು ಕಡಲೆ ಹಿಟ್ಟು. ಹಂಗಾಗಿ ಇದು ಮಾಡ್ಕೊಳ್ಳಿ. ಇದು ಸಕ್ಕರೆ, ಸ್ವಲ್ಪ ಸಕ್ಕರೆ ಹಾಕೊಂಡೆ. ಇದಕ್ಕೆ ಇದು ಹಾಲಿನ ಕೆನೆ ಹಾಕ್ತಾ ಇದ್ದೀನಿ. ಹಾಲಿನ ಕೆನೆಲೆ ಕಲಸೋಣ. ಅದೇನಾದರೂ ಸಾಕಾಗಿಲ್ಲ ಅಂದರೆ ಸ್ವಲ್ಪ ನೀರು ಹಾಕೊಳ್ಳೋಣ. ಇದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಸ್ಮೂತ್ ಬರುತ್ತೆ. ಮತ್ತು ಇದು ಅರಿಶಿನ, ಇದು ನಿಂಬೆಹಣ್ಣು. ನಿಂಬೆಹಣ್ಣು ರಸ ನೋಡ್ಕೊಂಡು ಹಾಕೊಳ್ಳಿ. ನಾನೊಂದು ಅರ್ಧ, ಅದಕ್ಕಾಗಿ ಒಂದು ಅರ್ಧ ಹೋಳ ಹಾಕಿದ್ರೆ ಸಾಕು, ಒಂದೇನು ಬೇಡ. ಇದು ಜಾಸ್ತಿ ಆಗುತ್ತೆ, ಸ್ವಲ್ಪ ಎತ್ತಿ ನಾನು ಇಟ್ಕೋತೀನಿ ಫ್ರಿಜ್ಜಲ್ಲಿ, ಆಮೇಲೆ ಬೇಕಂದರೆ ಮಾಡ್ಕೋಬೋದು, ಓಕೆನಾ? ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಮುಖಕ್ಕೆ ಕೈಯಲ್ಲಿ ಹಚ್ಬೇಕಲ್ಲ, ಅದಕ್ಕೆ. ಇದನ್ನ ಇಷ್ಟೇ ಮಾಡ್ಕೊಂಡ್ರು ನಡೆಯುತ್ತೆ. ಇಲ್ಲ ನೀವು ಇನ್ನೊಂಚೂರು ತೆಳ್ಳೆ ಮಾಡ್ಕೋತೀನಿ ಅಂದ್ರೂ ಮಾಡ್ಕೋಬೋದು, ಇಲ್ಲ ಅಂದ್ರೆ ಇಷ್ಟೇ ಸಾಕು ಅಂದ್ರೂ ಸಾಕು, ಓಕೆನಾ? ಒಟ್ಟಲ್ಲಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಂಡಾದ್ಮೇಲೆ ನೀವು ಬೇಕು ಅಂದ್ರೆ ಕೊಬ್ಬರಿ ಎಣ್ಣೆ ಅದಕ್ಕೆ ಸ್ವಲ್ಪ ಇದಾಗ್ಬಿಡುತ್ತೆ, ಅದಕ್ಕೋಸ್ಕರ ಕೊಬ್ಬರಿ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಬೇಕು ಅಂದ್ರೆ ಇನ್ನೂ ಸ್ವಲ್ಪ ಹಾಕೋಬೋದು, ಏನು ತೊಂದರೆ ಏನಿಲ್ಲ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಸ್ಮೂತಾಗಿ ಇದಾಗುತ್ತೆ, ತುಂಬಾನೇ ಒಳ್ಳೇದು ಕೊಬ್ಬರಿ ಎಣ್ಣೆನು. ಅರಿಶಿನನೂ ಅಷ್ಟೇನೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಲ್ಲಿ ಮಿಕ್ಸ್ ಮಾಡ್ಬೋದು, ಕೈಲೇ ಹಚ್ಬೇಕಲ್ಲ, ಮುಖಕ್ಕೆ ಹಚ್ತೀವಿ ಅಂದ್ರೆ ಇದು ಮಾಡ್ಕೊಂಡು ಹಚ್ಚಕ್ಕಾಗಲ್ಲ. ಇದೇನು ಕೈಲೇ ಹಚ್ಬೋದು, ಏನು ತೊಂದರೆ ಏನಿಲ್ಲ, ಓಕೆನಾ? ಅಯ್ಯೋ ನೋಡಿ, ಈ ಥರ ನೋಡಿ ನೀಟಾಗಿ ನಾನು ಹೇಳ್ದಂಗೆ ಸ್ವಲ್ಪ ಗಟ್ಟಿ ಇದ್ರೆ ನೀರು ಹಾಕೊಂಡು ಈ ರೀತಿ ರಫ್ ಮಾಡ್ಕೊಳ್ಳಿ, ಓಕೆನಾ? ಈ ಥರ ಮಾಡಿಬಿಟ್ಟು ಒಂದು 5 ನಿಮಿಷ, ನಾನು ಹೇಳಿದ್ನಲ್ಲ ಒಂದು ಅರ್ಧ ಗಂಟೆನೇ ಬಿಟ್ರು ಒಳ್ಳೇದೇ. ನಿಮಗೆ ಟೈಮ್ ಇಲ್ಲ ಅನ್ನೋದಾದ್ರೆ ಒಂದು 5 ನಿಮಿಷ ಬಿಟ್ಟು ಮುಖ ತೊಳ್ಕೊಳ್ಳಿ, ಓಕೆನಾ? ಅಂದರೆ ಮುಖ ಒಂದು 5 ನಿಮಿಷನಾದ್ರೂ ಇರಬೇಕು. ಮತ್ತೆ ಹಿಂಗೆ ರಫ್ ಮಾಡೋದ್ರಲ್ಲೇ ಇರೋದು ಇದು. ಈ ರೀತಿ ನೀವು ಯಾವುದೇ ಪಾರ್ಲರ್ಗೆ ಹೋದ್ರೂ ಜಾಸ್ತಿ ಇದೇ ತಾನೇ ಮಾಡೋದು.
ಒಂದು 5 ನಿಮಿಷ ಬಿಟ್ಬಿಡಿ. ಆಮೇಲೆ ಮಾಮೂಲಿ ತಣ್ಣೀರಲ್ಲೇ ವಾಶ್ ಮಾಡ್ಕೊಳ್ಳಿ. ಏನು ಬಿಸಿನೀರಲ್ಲಿ ಏನು ತೊಳಿಬೇಕು ಅಂತೇನಿಲ್ಲ, ತಣ್ಣೀರಲ್ಲೇ ವಾಶ್ ಮಾಡ್ಕೋಬೋದು, ಓಕೆನಾ? ಎಣ್ಣೆ, ನಿಂಬೆಹಣ್ಣು, ಹಾಲು, ಸಕ್ಕರೆ ಎಲ್ಲ ಮನೇಲೇ ಇರುತ್ತೆ. ಹಾಲಿನ ಕೆನೆ ಇಲ್ಲ ಅಂದರೆ ಹಾಲನ್ನೇ ಹಾಕೋಬೋದು, ತೊಂದರೆ ಏನಿಲ್ಲ. ಹಾಲಿನ ಕೆನೆನೇ ಬೇಕು ಅಂತೇನಿಲ್ಲ, ಸ್ವಲ್ಪ ಹಾಲು ಹಾಕೊಂಡ್ರು ನಡೆಯುತ್ತೆ, ಓಕೆನಾ? ಹಾಗಾಗಿ ಇದನ್ನು ನೀವು ವಾರಕ್ಕೊಂದ್ಸಲನಾದರೂ ಮಾಡ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಇದಾದಮೇಲೆ ನಾನು ಹೇಳ್ದಂಗೆ ಒಂದು 10 ನಿಮಿಷ ಬಿಟ್ಟು ವಾಶ್ ಮಾಡ್ತೀನಿ, ಆಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಗಂಟೆ ಆಯಿತು. ಇದನ್ನು ಈ ರೀತಿ ಉದುರಿಸ್ಕೋಬೇಕು. ನಾನಿಲ್ಲಿ ವಿಡಿಯೋ ಮುಂದೆ ಇರೋದ್ರಿಂದ ಒಂದು ತಟ್ಟೆ ಇಟ್ಕೊಂಡು ಉದುರಿಸ್ಕೊತಾ ಇದ್ದೀನಿ. ಈ ರೀತಿ ಎಲ್ಲನೂ ಒಣಗಿರುತ್ತಲ್ಲ, ಅದನ್ನು ಈ ರೀತಿ ಉದುರಿಸ್ಕೊಂಡು ಮುಖ ತೊಳ್ಕೊಬೇಕು. ಈ ರೀತಿ ನೀಟಾಗಿ ನೀಟಾಗಿ ಬಂದ್ಬಿಡುತ್ತೆ, ಏನಿಲ್ಲ. ಈ ರೀತಿ ಇಷ್ಟು. ಈಗ ತೊಳ್ಕೊಬೇಕಿದ್ನ ನೀಟಾಗಿ ಎಲ್ಲ ವಾಶ್ ಮಾಡಿದ್ರೆ ನೀಟಾಗಿ ಇರುತ್ತೆ, ಓಕೆನಾ? ಹಿಂಗೆ ನೀವು ವಾರಕ್ಕೊಂದ್ಸಲ ಮಾಡಿದ್ರೆ ನೀಟಾಗಿ ಗ್ಲೋ ಬರುತ್ತೆ, ನೀಟಾಗಿರುತ್ತೆ, ಶೈನಿಂಗ್ ಬರುತ್ತೆ. ನಾನು ಸೋಪ್ ಏನು ಹಾಕಿಲ್ಲ, ಸುಮ್ಮನೆ ಹಂಗೆ ವಾಶ್ ಮಾಡ್ಕೊಬಂದಿರೋದಷ್ಟೇ, ತೊಳ್ಕೊಂಬಂದಿರೋದು. ಏನು ಪುಡಿ ಹಾಕಿದ್ನಲ್ಲ, ಫೇಶಿಯಲ್ ಮಾಡಿದ್ನಲ್ಲ, ಅದನ್ನು ಮಾತ್ರ ಸುಮ್ಮನೆ ಹಂಗೆ ತೊಳೆದ್ಬಿಟ್ಟು ಬಂದಿದ್ದೀನಿ ನೋಡಿ. ಹತ್ತಿರದಿಂದನೇ ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ. ಅದು ಆಲ್ರೆಡಿ ಇದು ಗುಳ್ಳೆ ಆಗಿದೆ, ಇದು ಡೇಟ್ ಒಂದು ಅದು ಆಲ್ರೆಡಿ ಹೋಗುತ್ತೆ, ನನಗೆ ಅದನ್ನೇ ಹುಡ್ಕೊಳ್ಳೋದು. ಈ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಮನೇಲಿರೋ ಪದಾರ್ಥಗಳಿಂದನೇ ಈ ಥರ ಮಾಡ್ಕೋಬೋದು. ನೀವು ಬ್ಯೂಟಿ ಪಾರ್ಲರ್ ಹೋಗಿ ಸಾವಿರಾರು ರೂಪಾಯಿ ಕೊಟ್ಟು ನಮ್ಮಂಥವ್ರಂತೂ ಹೋಗೋಕ್ಕಾಗಲ್ಲ. ಹಾಗಾಗಿ ಮನೇಲೇ ಈ ಥರ ವಾರಕ್ಕೊಂದ್ಸಲ ಮಾಡಿದ್ರು ಸಾಕು, ಜಾಸ್ತಿ ಇಲ್ಲಿ ಬೇಡ ಅಂದ್ರೂ ವಾರಕ್ಕೊಂದ್ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಅದ್ರ ರಿಸಲ್ಟ್ ಏನು ಅಂತ, ಓಕೆನಾ ಫ್ರೆಂಡ್ಸ್?